Jai Hind, welcome to Tejas Easy English. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದಿನಾಲು ಮಾತಾಡುವಂತಹ 100 ಇಂಗ್ಲಿಷ್ ವಾಕ್ಯಗಳನ್ನು ಕನ್ನಡದ ಮೂಲಕ ಕಲಿತಾ ಹೋಗೋಣ. ಪ್ರತಿ ವಾಕ್ಯ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವ ವಾಕ್ಯಗಳಾಗಿದ್ದು, ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ವಾಕ್ಯ ಈ ರೀತಿ ಇದೆ: ನೀನು ಸಮಾಧಾನವಾಗಿ ಇರಬೇಕಾಗತ್ತೆ, ನೀನು ಕೂಲಾಗಿರ್ಬೇಕಾಗತ್ತೆ, ನೀನು ಕಾಮ್ ಆಗಿರ್ಬೇಕಾಗತ್ತೆ ಅಂತೀವಲ್ಲ, You need to remain calm. You need to remain calm. ಅವನನ್ನು ಹಿಂಬಾಲಿಸು, ಅವನನ್ನು ಫಾಲೋ ಮಾಡು ಅನ್ನೋದಕ್ಕೆ Follow him. Follow him. ಅವನ ಮೇಲೆ ತಮಾಷೆ ಮಾಡಬೇಡ, ಅವನಿಗೆ ಕಿಡ್ಡಿಂಗ್ ಮಾಡಬೇಡ ಅಂತೀವಲ್ಲ, so don't make fun of him. Don't make fun of him. ಕಾರನ್ನು ನಿಲ್ಲಿಸು, ಕಾರನ್ನು ಸ್ಟಾಪ್ ಮಾಡು ಅನ್ನೋದಕ್ಕೆ Stop the car. Stop the car. Shirt iron ಮಾಡು, ಶರ್ಟ್ ಐರನ್ ಮಾಡು. ನಾವು ಇಲ್ಲಿ ಇವೆಲ್ಲವೂ ಕೂಡ ಒಂದು ರೀತಿ ಆರ್ಡರ್ ರೀತಿ ಇದ್ದಾವೆ, ಒಂದು ನೋಟಿಸ್ ಕೊಡೋ ರೀತಿ ಇದ್ದಾವೆ. So iron my shirt. Iron my shirt. ಕೊನೆ ಪಕ್ಷ ಒಮ್ಮೆ ಆದರೂ ಬಾ, ಅಟ್ಲೀಸ್ಟ್ ಒಂದು ಸರಿನಾದರೂ ಬಾ ಮಾರಾಯ ಹೇಳ್ತೀವಲ್ಲ, Come at least once. Come at least once. ರೂಮ್ನಲ್ಲಿ ಯಾರೂ ಇಲ್ಲ, ರೂಮ್ನಲ್ಲಿ ಯಾರೂ ಇಲ್ಲ ಅನ್ನೋದಕ್ಕೆ There is nobody in the room. There is nobody in the room. ನೀನು ನನಗೆ ಹೇಳಬಲ್ಲೆಯಾ, ನಿನಗೆ ನನಗೆ ಹೇಳೋಕ್ಕಾಗತ್ತಾ ಅಂತ ಕೇಳೋದಕ್ಕೆ Can you call me? Can you tell me? ಇದು Can you tell me? ನೀನು ನನಗೆ ಕಾಲ್ ಮಾಡಬಲ್ಲೆಯಾ ಕೇಳೋದಕ್ಕೆ Can you call me? ನೀನು ನನ್ನ ಜೊತೆಗೆ ಬರ್ತೀಯಾ, ನೀನು ನನ್ನ ಜೊತೆಗೆ ಬರ್ತಿದ್ಯಾ ಕೇಳೋದಕ್ಕೆ Are you coming with me? Are you coming with me? ನಿನ್ನ ತಲೆಗೆ ಎಣ್ಣೆ ಹಾಕು, ತಲೆಗೆ ಎಣ್ಣೆ ಹಾಕು ಅಂತ ಹೇಳೋದಕ್ಕೆ Apply the oil on the hair. Apply the oil on the hair. ನನಗೆ ಶೀತ ಆಗ್ತಾ ಇದೆ, ನನಗೆ ಕೋಲ್ಡ್ ಆಗ್ತಿದೆ ಅನ್ನೋದಕ್ಕೆ I am getting cold. I am getting cold. ಇವತ್ತು ತುಂಬ ಸೆಕೆ ಇದೆ, ಇವತ್ತು ತುಂಬ ಸೆಕೆ ಇದೆ ಅಂತೀವಲ್ಲ, It is very hot today. It is very hot today. ಊಟವನ್ನು ಬಡಿಸು, ಊಟವನ್ನು ಬಡಿಸು, ಸರ್ವ್ ಮಾಡು ಫುಡ್ಡನ್ನು ಅಂತೀವಲ್ಲ, so serve the food. Serve the food. ನನ್ನ ಶರ್ಟನ್ನು ತೊಳೆ, ನನ್ನ ಶರ್ಟನ್ನು ವಾಶ್ ಮಾಡು ಅಂತೀವಲ್ಲ, so wash my shirt. Wash my shirt. ಬೇರೆಯವ್ರಿಗೆ ಹೇಳಬೇಡ, ಬೇರೆಯವ್ರಿಗೆ ಹೇಳಬೇಡ ಅನ್ನೋದಕ್ಕೆ Don't tell others. Don't tell others. ಇವತ್ತು ನನ್ನ ಹೊಟ್ಟೆ ಹಾಳಾಗಿದೆ, ನನ್ನ ಹೆಲ್ತ್ ಸರಿ ಇಲ್ಲ ಅಂತೀವಲ್ಲ, My stomach is upset today. My stomach is upset today. ನಾನು ನಿನ್ನ ಪರವಾಗಿದ್ದೀನಿ, ನಿನ್ನ ಜೊತೆ ನಾನು ಇದ್ದೀನಿ, Don't worry ಅಂತೀವಲ್ಲ, so I am on your side. I am on your side, don't worry.
Nail cutter ಎಲ್ಲಿದೆ? ನೈಲ್ ಕಟರ್ ಎಲ್ಲಿದೆ ಕೇಳೋದಕ್ಕೆ Where is the nail cutter? Where is the nail cutter? ಬೇಗನೆ ಕೆಳಗೆ ಬಾ, ಬೇಗ ಬೇಗ ಕೆಳಗೆ ಬಾ. Come down quickly. Come down quickly. ನನಗೆ ಯಾವುದೇ ಅಭ್ಯಂತರ ಇಲ್ಲ, ನಂದು ಯಾವುದೇ ಅಬ್ಜೆಕ್ಷನ್ ಇಲ್ಲ ಅನ್ನೋದಕ್ಕೆ I have no objection. I have no objection. ನೀನು ಏಕೆ ಅವನನ್ನು ಹೋಗಲು ಬಿಟ್ಟೆ? ನೀನು ಯಾಕೆ ಅವನಿಗೆ ಹೋಗೋಕೆ ಬಿಟ್ಟೆ? ಬಿಡಬಾರ್ದಿತ್ತಲ್ಲ ಅಂತೀವಲ್ಲ. Why did you let him go? Why did you let him go? ಏನು ನಡೀತಿದೆ, ಏನು ನಡೀತಿದೆ ಕೇಳೋದಕ್ಕೆ What's going on? What's going on? Fridge ಕೆಲಸ ಮಾಡ್ತಾ ಇಲ್ಲ, ಫ್ರಿಜ್ ವರ್ಕ್ ಮಾಡ್ತಾ ಇಲ್ಲ, ಫ್ರಿಜ್ ಹಾಳಾಗಿದೆ ಅನ್ನುವ ಅರ್ಥ. So fridge is not working. Fridge is not working. ನನಗೆ 50 ರೂಪಾಯಿ ಬೇಕು, ನನಗೆ 50 ರೂಪಾಯಿ ಇದ್ದರೆ ಕೊಡ್ತೀಯಾ, ನನಗೆ 50 ರೂಪಾಯಿ ಬೇಕು ಅಂತ ಕೇಳೋದಕ್ಕೆ I want 50 rupees. I want 50 rupees. ನನಗೆ ಸ್ವಲ್ಪ ಕೆಲಸ ಇದೆ, ನನಗೆ ಸ್ವಲ್ಪ ವರ್ಕ್ ಇದೆ, ಆಮೇಲೆ ಸಿಗ್ತೀನಿ ಅಂತೀವಲ್ಲ. I have some work. I have some work. ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ. ಯಾವುದೋ ಒಂದು ಕಾರಣ ಇರುತ್ತಲ್ಲ ಇಂಗ್ಲೀಷ್ ಕಲಿಯೋದಕ್ಕೆ. ಅಫ್ಕೋರ್ಸ್ ಇಂಗ್ಲೀಷು ಇವಾಗ ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್. ಇಂಗ್ಲೀಷ್ ಕಲಿತ್ರೆ ಪ್ರಪಂಚದ ಯಾವ ದೇಶದಲ್ಲಿ ಬೇಕಾದರೂ ಬದುಕ್ಬೋದು, ಆ ಕಾರಣ ಇರುತ್ತೆ. ಬಟ್ ಬೇರೆಯವರಿಗೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ಸೊ ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ ಅನ್ನೋದಕ್ಕೆ That's why I am learning English. That's why, that's why ಅಂದರೆ ಅದಕ್ಕೋಸ್ಕರ, I am learning English. ಈಗ ಯಾರದು ಸರದಿ, ಇವಾಗ ಯಾರ ಟರ್ನ್ ಅಂತ ಕೇಳ್ತೀವಲ್ಲ. Whose turn is it now? Whose turn is it now? ಕೊನೆ ಪಕ್ಷ ನೀನಾದರೂ ಹೇಳ್ಬೋದಿತ್ತು, ಅಟ್ಲೀಸ್ಟ್ ನೀನಾದರೂ ಹೇಳ್ಬೋದಿತ್ತು ಮಾರಾಯ, ನೀನು ಕೂಡ ಹೇಳಿಲ್ಲಲ್ಲ ಅಂತ ಹೇಳ್ತೀವಲ್ಲ. ಸೊ ಕೊನೆ ಪಕ್ಷ ನೀನಾದರೂ ಹೇಳ್ಬೋದಿತ್ತು ಅನ್ನೋದಕ್ಕೆ At least you could tell me. At least you could tell me. ಎಲ್ಲ ಮನಸ್ಸಿನ ಲೆಕ್ಕಾಚಾರ ಸುಳ್ಳಾಯಿತು, ಅಂದ್ಕೊಂಡಿದ್ದೆಲ್ಲ ಸುಳ್ಳಾಯಿತು, ಅಂದ್ಕೊಂಡಿದ್ದ ರೀತಿ ಆಗಲ್ಲ ಅಂತ ಹೇಳ್ತೀವಲ್ಲ. ಸೊ ಎಲ್ಲ ಮನಸ್ಸಿನ ಲೆಕ್ಕಾಚಾರನೂ ಸುಳ್ಳಾಯಿತು ಅನ್ನೋದಕ್ಕೆ All mind calculations went wrong. All mind calculations went wrong. ಏನಾದರೂ ವಿಶೇಷ ಇದೆಯಾ? Is there any special? Is there any special ಅಥವಾ Is there anything special? ಏನು ವಿಶೇಷ ಇಲ್ಲ, ನಥಿಂಗ್ ಸ್ಪೆಷಲ್ ಅಥವಾ There is nothing special. ನಾವು ಕೋಚಿಂಗ್ಗೆ ಹೋಗ್ತಾ ಇದ್ದೀವಿ, ನಾವು ಕೋಚಿಂಗ್ ಹೋಗ್ತಿದ್ದೀವಿ ಅನ್ನೋದಕ್ಕೆ We are going to coaching. We are going to coaching. ನಾನು ಮನೇಲಿದ್ದೀನಿ, ನಾನು ಮನೇಲೇ ಇದ್ದೀನಿ ಅನ್ನೋದಕ್ಕೆ I am at home. I am at home. ನೀನು ಯಾಕೆ ನಿಂತಿದೀಯಾ, ನೀನು ಯಾಕೆ ನಿಂತ್ಕೊಂಡಿದೀಯಾ ಕೇಳೋದಕ್ಕೆ Why are you standing? Why are you standing? ನಾನು ಈಗ ಏನಾದರೂ ಹೇಳ್ಬೋದಾ, ನಾನು ಇವಾಗ ಏನಾದರೂ ಹೇಳ್ಬೋದಾ ಕೇಳೋದಕ್ಕೆ May I say something now? May I say something now? ಇವತ್ತು ರಜಾ ದಿನ, ಇವತ್ತು ಹಾಲಿಡೇ ಅನ್ನೋದಕ್ಕೆ Today is holiday. Today is holiday.
ಅಲ್ಲಿ ಅಳುವಂಥದ್ದೇನಿದೆ? ಅಲ್ಲಿ ಯಾಕೆ ಸುಮ್ಮನೆ ಅಳ್ತೀಯ, ಅಲ್ಲಿ ಅಳುವಂಥದ್ದು ಏನಿದೆ ಅಂತ ಕೇಳ್ತೀವಲ್ಲ. What's there to cry? What's there to cry? Why are you crying? What's there to cry? ಯಾಕೆ ಅಳ್ತಿದೀಯಾ, ಅಲ್ಲಿ ಅಳುವಂಥದ್ದು ಏನಿದೆ ಕೇಳ್ತೀವಲ್ಲ. ಸೊ ಅಲ್ಲಿ ಅಳುವಂಥದ್ದು ಏನಿದೆ ಅನ್ನೋದಕ್ಕೆ what's there to cry? Phone ring ಆಗ್ತಾ ಇದೆ. The phone is ringing. The phone is ringing. ಶರ್ಟನ್ನು ತೆಗೆ, ಶರ್ಟ್ ತೆಗೆ, ಬೇರೆ ಶರ್ಟ್ ಹಾಕು, ಶರ್ಟ್ ತೆಗೆ, ಟೀ ಶರ್ಟ್ ಹಾಕು, ಈ ರೀತಿ ಎಲ್ಲ ಹೇಳ್ತೀವಲ್ಲ. So take off the shirt, take off the shirt. Machine on ಮಾಡು, ಮಷೀನ್ ಆನ್ ಮಾಡು ಅನ್ನೋದಕ್ಕೆ switch on the machine, switch on the machine. ಈಗ ಕತ್ಲಾಗ್ತಾ ಇದೆ, ಇವಾಗ ಕತ್ಲಾಗ್ತಾ ಇದೆ ಅನ್ನೋದಕ್ಕೆ it's getting dark, it's getting dark. ನನ್ನನ್ನು ದಿಟ್ಟಿಸಿ ನೋಡಬೇಡ, ನನ್ನ ಕಡೆ ದಿಟ್ಟಿಸಿ ನೋಡಬೇಡ ಅನ್ನೋದಕ್ಕೆ don't stare at me, don't stare at me. ಒಂದು ಉದ್ಯೋಗ ಪ್ರಾರಂಭಿಸು, ಒಂದು ಜಾಬನ್ನು ಸ್ಟಾರ್ಟ್ ಮಾಡು, ಸುಮ್ಮನೆ ಕೂತ್ಕೋಬೇಡ, ಏನಾದರೂ ಒಂದು ಕೆಲಸ ಮಾಡು ಅಂತ ಹೇಳ್ತಿರ್ತೀವಿ. ಸೊ ಒಂದು ಜಾಬನ್ನು ಸ್ಟಾರ್ಟ್ ಮಾಡು ಅನ್ನೋದಕ್ಕೆ start a job, start a job. ನಾನು ಹೊಸನಗರದಿಂದ ಬರ್ತಾ ಇದ್ದೀನಿ, ನಾನಿವಾಗ ಹೊಸನಗರದಿಂದ ಬರ್ತಿದ್ದೀನಿ ಅನ್ನೋದಕ್ಕೆ I am coming from Hosanagara, I am coming from Hosanagara. Actually Hosanagara ಅನ್ನೋದಿದೆಯಲ್ಲ, ಇದು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಒಂದು ತಾಲೂಕು. So I am coming from Hosanagara. Hosanagara ಅಂದರೆ ನ್ಯೂ ಸಿಟಿ ಅನ್ನೋ ಅರ್ಥ ಅಲ್ಲ, ಹೊಸನಗರ ಅನ್ನೋದು it's a name of a place. ನೀನು ಕಲಿಯುತ್ತೀಯ, ನಿನ್ನ ಹತ್ರ ಆಗತ್ತೆ ಅನ್ನೋದಕ್ಕೆ you will learn, you will learn. ನನಗೆ ಸಿಟ್ಟು ತರಿಸ್ಬೇಡ, ನನಗೆ ಸಿಟ್ಟು ತರಿಸ್ಬೇಡ. Don't make me angry, don't make me angry. ನಿನ್ನಿಂದ ನಾನು ಇನ್ನು ಇದನ್ನು ನಿರೀಕ್ಷಿಸಿರಲಿಲ್ಲ, ನಿನ್ನಿಂದ ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಅನ್ನೋದಕ್ಕೆ I didn't expect it from you, I didn't expect it from you. Actually ಇದು ನೀನು ಏನು ಹೇಳಿದೆ, what did you say, what did you say. ಇದರಲ್ಲಿ ತುಂಬ ವಿಶೇಷ ಏನಿದೆ, ಇದರಲ್ಲಿ ತುಂಬ ಸ್ಪೆಷಲ್ ಏನಿದೆ ಕೇಳೋದಕ್ಕೆ what's so special in it, what's so special in it. ನನ್ನ ಹತ್ತಿರ ನಗದು ಹಣ ಇಲ್ಲ, ಕ್ಯಾಶ್ ಇಲ್ಲ, ಬೇಕಾದರೆ ಕಾರ್ಡಲ್ಲಿ ನಾನು ಪೇ ಮಾಡ್ತೀನಿ, ಫೋನ್ ಪೇ ಮಾಡ್ತೀನಿ ಅಂತೆಲ್ಲ ಹೇಳ್ತೀವಲ್ಲ. ಸೊ ಕ್ಯಾಶ್ ಇಲ್ಲ ಅನ್ನೋದಕ್ಕೆ I don't have cash, I don't have cash. ನಾನಿದನ್ನು ನಿನಗೋಸ್ಕರ ಮಾಡಿದ್ದು, ನಾನು ಇದನ್ನ ಮಾಡಿದ್ದು ನಿನಗೋಸ್ಕರನೇ ಅನ್ನೋದಕ್ಕೆ I did it for you, I did it for you. ತುಂಬ ಸಂತೋಷ ಪಟ್ವಿ, ತುಂಬ ಎಂಜಾಯ್ ಮಾಡಿದ್ವಿ ಅಂತೀವಲ್ಲ, enjoyed a lot, enjoyed a lot. ನಾನು ನಾಳೆ ನಿನಗೆ ಕಾಲ್ ಮಾಡುವೆ, ನಾನು ನಾಳೆ ನಿನಗೆ ಕಾಲ್ ಮಾಡ್ತೀನಿ ಅನ್ನೋದಕ್ಕೆ I will call you tomorrow, I will call you tomorrow. ನಾನು ಬಟ್ಟೆಗಳನ್ನು ತೊಳೆಯಲೇಬೇಕು, ಬಟ್ಟೆ ವಾಶ್ ಮಾಡಲೇಬೇಕು, ಲಾಸ್ಟ್ ವೀಕ್ ಕೂಡ ವಾಶ್ ಮಾಡಿಲ್ಲ ಅಂತೀವಲ್ಲ, ಸೊ ನಾನು ಬಟ್ಟೆನ ತೊಳ್ಕೊಳ್ಳೇಬೇಕು ಅಂತ ಹೇಳೋದಕ್ಕೆ I have to wash the clothes, I have to wash the clothes.
ಅವನು ಈಗಷ್ಟೇ ಹೋದ, ಜಸ್ಟ್ ಹೋದ ಅವನು, ಇಷ್ಟೋ ತನಕ ಇಲ್ಲೇ ಇದ್ದ ಅಂತೀವಲ್ಲ, ಅವನು ಈಗಷ್ಟೇ ಹೋದ ಅನ್ನೋದಕ್ಕೆ he has just left. He has just left. ನೀನು ಪ್ರಯತ್ನ ಮಾಡಿದ್ಯಾ, ನೀನು ಟ್ರೈ ಮಾಡಿದ್ಯಾ ಅಥವಾ ಸುಮ್ಮನೆ ಹೇಳ್ತಿದ್ಯಾ ಕೇಳ್ತೀವಲ್ಲ, did you try? Did you try? ನಾನು ಅವನಿಗೆ ಅನೇಕ ವಿಚಾರಗಳನ್ನು ಹೇಳಿದೆ, ನಾನು ಅವನಿಗೆ ತುಂಬ ವಿಷಯವನ್ನು ಹೇಳಿದ್ದೀನಿ ಅನ್ನೋದಕ್ಕೆ I said many things to him. I said many things to him. ನೀನು ಯಾರನ್ನು ಭೇಟಿ ಮಾಡಲು ಬಯಸಿದ್ದೆ, ನೀನು ಯಾರನ್ನ ಮೀಟ್ ಮಾಡೋಕೆ ಇಷ್ಟಪಟ್ಟಿದ್ದೆ ಅಂತ ಕೇಳೋದಕ್ಕೆ who do you want to meet? Who do you want to meet? ಅವನು ಕಠಿಣ ಹೃದಯದ ಮನುಷ್ಯ, ಅವನು ತುಂಬ strong fellow, strong hearted fellow ಅನ್ನೋ ಅರ್ಥ. So he is a hard hearted person. He is a hard hearted person. ನೀನು ಆಫೀಸ್ಗೆ ಹೇಗೆ ಹೋಗ್ತೀಯಾ, ಆಫೀಸಿಗೆ ಹೆಂಗೆ ಹೋಗೋದು ನೀನು? ಬೈಕಲ್ಲಿ ಹೋಗ್ತೀಯಾ, ಕಾರಲ್ಲಿ ಹೋಗ್ತೀಯಾ, ಬಸ್ಸಲ್ಲಿ ಹೋಗ್ತೀಯಾ, ಮೆಟ್ರೋದಲ್ಲಿ ಹೋಗ್ತೀಯಾ, ಈ ರೀತಿಯ ಕೇಳ್ತೀವಲ್ಲ, ಆಫೀಸಿಗೆ ಹೆಂಗೆ ಹೋಗ್ತೀಯಾ ಅಂತೇಳಿ. So how do you go to office? How do you go to office? ನಿನ್ನ ಜೊತೆ ನಾನು ತುಂಬ ಖುಷಿಯಿಂದ ಇದ್ದೇನೆ, ನಿನ್ನ ಜೊತೆ ನನಗೆ ತುಂಬ ಹ್ಯಾಪಿಯಿಂದ ಇದ್ದೀನಿ ಅನ್ನೋದಕ್ಕೆ I am very happy with you. I am very happy with you. ಅವನು ತುಂಬ ದಿನಗಳ ನಂತರ ಬಂದ, ಅವನು ತುಂಬ ದಿನ ಆಗಿತ್ತು ಬಾರದೆ, ತುಂಬ ದಿನಗಳ ನಂತರ ಬಂದ ಅನ್ನೋದಕ್ಕೆ he had come after long. He had come after long. ನಾನು ಸದಾ ನಿನ್ನ ಪರವಾಗಿರ್ತೀನಿ, ನಾನು ಯಾವಾಗಲೂ ನಿನ್ನ ಪರವಾಗಿರ್ತೀನಿ, ನಿನ್ನ ಜೊತೆ ಇರ್ತೀನಿ ಅನ್ನೋದಕ್ಕೆ I always stand by you. I always stand by you. ನೀನು ನನ್ನನ್ನು ಕೇಳಿಸಿಕೊಳ್ಳುತ್ತಿದ್ದೀಯಾ, ನೀನು ನಾನು ಹೇಳಿದ್ದನ್ನು ನಾನು ಕೇಳಿಸ್ಕೊಳ್ತಾ ಇದೀಯಾ? Are you listening to me? Are you listening to me? ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ, ನಿನಗೋಸ್ಕರ ನಾನು ವೆಯ್ಟ್ ಮಾಡ್ತಿದ್ದೀನಿ, ಬೇಗ ಬೇಗ ಬಾ ಅಂತೀವಲ್ಲ, I was waiting for you. I was waiting for you. Come quickly, ಈ ರೀತಿ ಎಲ್ಲ ಹೇಳ್ತೀವಿ. ಈ ಎಲ್ಲ ಫೈಲ್ಗಳನ್ನು ತೆಗೆದುಕೊಂಡು ಬಾ, ಈ ಎಲ್ಲ ಫೈಲ್ಗಳನ್ನು ತಗೊಂಡು ಬಾ ಅನ್ನೋದಕ್ಕೆ bring all these files. Bring all these files. ಬಾಗಿಲ ಬಳಿ ಯಾರು ನಿಂತಿದ್ದಾರೆ, ಬಾಗಿಲ ಹತ್ರ ಯಾರು ನಿಂತ್ಕೊಂಡಿದ್ದಾರೆ, ಯಾರು ನಿಂತ್ಕೊಂಡಿರೋದು ಕೇಳೋದಕ್ಕೆ who is standing at the door? Who is standing at the door? ನಾನು ನಿನ್ನನ್ನು ಹೇಗೆ ನಂಬಲಿ, ನಿನ್ನನ್ನು ಹೆಂಗೆ ನಂಬಗೋದು, ನಂಬಕ್ಕೆ ಹೆಂಗೆ ಸಾಧ್ಯ ನಿನ್ನ ಅಂತ ಕೇಳೋದಕ್ಕೆ how can I trust you? How can I trust you? ನಾವು ದಾರಿ ಕಳೆದುಕೊಂಡೆವು, ಟ್ರೆಕ್ಕಿಂಗ್ ಹೋದಾಗೆಲ್ಲ ಈ ರೀತಿ ಆಗ್ತಿರುತ್ತೆ. ಟ್ರೆಕ್ಕಿಂಗ್ ಹೋದಾಗ ಡೆನ್ಸ್ ಫಾರೆಸ್ಟಲ್ಲಿದ್ದಾಗ ದಾರಿ ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಅವಾಗ ಹೀಗೆ ಹೇಳ್ತೀವಲ್ಲ, ನಾವು ದಾರಿ ಕಳ್ಕೊಂಡ್ವಿ ಅಂತೇಳಿ. ಇಂಗ್ಲೀಷಲ್ಲಿ ಹೀಗೆ ಹೇಳಬೇಕು, we have lost our way. We have lost our way.
ನಾನು ಏನನ್ನೋ ಹೇಳುತ್ತಿದ್ದೇನೆ. I am saying something. I am saying something. ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ತಗೋ. ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀಯಾ, ನಿನ್ನ ಆರೋಗ್ಯದ ಬಗ್ಗೆನೂ ಕಾಳಜಿ ತಗೋ ಅಂತ ಹೇಳ್ತೀವಲ್ಲ, ಆ ಅರ್ಥದ ವಾಕ್ಯ ಇದು. ಸೊ ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ತಗೋ ಅನ್ನೋದಕ್ಕೆ take care of your health. Take care of your health. ನೀನು ಅವನಿಗೆ ಏನು ಹೇಳಿದೆ? ಅವನಿಗೆ ಏನು ಹೇಳಿದೆ ನೀನು? What did you tell him? What did you tell him? ಒಳ್ಳೆ ಸಮಯ ಬರುತ್ತೆ, ಒಳ್ಳೆಯ ಸಮಯ ಬರುವುದು. Better time will come. Better time will come. ನೀನು ಯಾರ ಹೆಸರನ್ನ ತೆಗೆದುಕೊಂಡೆ, ಯಾರ ಹೆಸರನ್ನ ಚೂಸ್ ಮಾಡಿದೆ ನೀನು ಕೇಳೋದಕ್ಕೆ whose name did you take? Whose name did you take? ನಾನು ಹೋಗಲು ಬಯಸುತ್ತೀನಿ ಆದರೆ ಆಗ್ತಿಲ್ಲ. ಹೋಗಬೇಕು ಅಂತ ಅಂದ್ಕೊಳ್ತೀನಿ ಆದರೆ ಆಗ್ತಾ ಇಲ್ಲ. ಹೋಗಬೇಕು ಅಂತ ಇಷ್ಟ ಇಷ್ಟ ಇದೆ ಬಟ್ ಆಗ್ತಿಲ್ಲ ಅನ್ನೋದಕ್ಕೆ I want to go but I can't. I want to go but I can't. ಬೆಂಕಿ ಉರಿತಾ ಇರಲಿ, ಬೆಂಕಿ ಉರಿತಾ ಇರಲಿ ಅನ್ನೋದಕ್ಕೆ keep the fire on. Keep the fire on. ಈ ಮೊಬೈಲನ್ನು ಎರಡೂ ಕೈಗಳಿಂದ ಹಿಡ್ಕೋ. ಮೊಬೈಲನ್ನು ಎರಡೂ ಕೈಯಿಂದ ಹಿಡ್ಕೋ ಅನ್ನೋದಕ್ಕೆ hold this mobile with both hands. Hold this mobile with both hands. ಅವನು ಅವನ ಮಾತನ್ನು ಉಳಿಸಿಕೊಳ್ಳುತ್ತಿದ್ದಾನೆ. He is fulfilling his promise. He is fulfilling his promise. ನಾನು ಸ್ವಲ್ಪ ಸಮಯದ ಬಳಿಕ ಬರ್ತೀನಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ನಾನು ಸ್ವಲ್ಪ ವರ್ಕ್ ಇದೆ ಇಲ್ಲಿ ಅಂತ ಹೇಳ್ತೀವಲ್ಲ, I will come after a while. I will come after a while. ಅವನು ಎಂದಿನಂತೆ ನನ್ನ ಬಳಿ ಬಂದ. ಆ್ಯಸ್ ಯೂಶುವಲ್ ಬಂದ, ಅದರಲ್ಲಿ ಏನು ವಿಶೇಷ ಇಲ್ಲ ಅಂತೀವಲ್ಲ, ಅವನು ಎಂದಿನಂತೆ ನನ್ನ ಬಳಿ ಬಂದ ಅನ್ನೋದಕ್ಕೆ he came to me as usual. He came to me as usual. ನಾನು ನನ್ನ ಮಾತು ಉಳಿಸಿಕೊಳ್ಳುವೆ. I keep my words. I keep my words. ನನ್ನ ಕೈಯಲ್ಲಿ ನೋವಿದೆ, ನನ್ನ ಕೈ ಯಾಕೋ ನೋವಿದೆ ಅಂತೀವಲ್ಲ, I have pain in my hand. I have pain in my hand. ಪ್ರತಿಯೊಂದಕ್ಕೂ ಲಿಮಿಟ್ ಇರುತ್ತೆ, ಪ್ರತಿಯೊಂದಕ್ಕೂ ಕೂಡ ಲಿಮಿಟ್ ಇರುತ್ತೆ. ನಾಗಚಂದ್ರ ರಾಮಚಂದ್ರ ಚರಿತ ಪುರಾಣದಲ್ಲಿ ಒಂದು ಮಾತು ಹೇಳ್ತಾನೆ, ಅಬ್ದಿಯುಂ ಮರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ ಅಂತೆ. ಅಂದರೆ ಸಮುದ್ರ ಕೂಡ ಕಾಲದ ವಶಕ್ಕೆ ಒಳಗಾಗಿ, ಸಮಯದ ವಶಕ್ಕೆ ಒಳಗಾಗಿ ತನ್ನ ಮೇರೆಯನ್ನು ಮೀರುತ್ತೆ, ಎಲ್ಲೆಯನ್ನು ಮೀರುತ್ತೆ ಅಂತೇಳಿ. ಸೊ ಇದಕ್ಕೆ ಅದು ಸೂಟ್ ಆಗುತ್ತೆ ನೋಡಿ. ಅಂದರೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ಲಿಮಿಟೇಷನ್ ಇರುತ್ತೆ ಅಂತೇಳಿ. ಸೊ ಪ್ರತಿಯೊಂದಕ್ಕೂ ಲಿಮಿಟ್ ಇರುತ್ತೆ ಅನ್ನೋದಕ್ಕೆ there is a limit to everything. There is a limit to everything. ನೀನು ಒಂದು ಕೆಲಸ ಮಾಡ್ತೀಯಾ, ನೀನೊಂದು ಕೆಲಸ ಮಾಡ್ತೀಯಾ ಕೇಳೋದಕ್ಕೆ will you do one thing? Will you do one thing? ಇಲ್ಲಿ ಒಳ್ಳೆ ಹೋಟೆಲ್ ಯಾವುದು, ಒಳ್ಳೆ ಹೋಟೆಲ್ ಯಾವುದು ಇಲ್ಲಿ ಕೇಳ್ತೀವಲ್ಲ, which is the best hotel here? Which is the best hotel here?
ಈ ಸ್ಥಳದ ಹೆಸರೇನು? ಯಾವ ಪ್ಲೇಸ್ ಇದು, ಯಾವ ಊರಿದು ಕೇಳೋದಕ್ಕೆ What is the name of this place? What is the name of this place? ಈ ರೀತಿ ಭವಿಷ್ಯದಲ್ಲಿ ಮಾಡಬೇಡ, ಫ್ಯೂಚರಲ್ಲಿ ಈ ರೀತಿ ಮತ್ತೆ ಮಾಡಬೇಡ ಮಾರಾಯ ಹೇಳ್ತೀವಲ್ಲ, Don't do so in future. Don't do so in future. ನಾನು ಒಂದು ತಿಂಗಳ ಕಾಲ ರಜೆ ಮೇಲಿದ್ದೇನೆ, ಒನ್ ಮಂತ್ ಆನ್ ಲೀವ್ ಇದ್ದೀನಿ ನಾನು ಅನ್ನೋದಕ್ಕೆ I am on leave for a month. I am on leave for a month. ನನಗೆ ಈ ಭಾಷೆ ಗೊತ್ತು, ನನಗೆ ಈ ಲ್ಯಾಂಗ್ವೇಜ್ ಗೊತ್ತು ಅನ್ನೋದಕ್ಕೆ I know this language. I know this language. ಸಮಯವೇ ಹಣ, ಟೈಮೇ ಮನಿ ಇವಾಗ. So time is money. Time is money nowadays. ಎಷ್ಟು ಸಮಯ ಈ ಟ್ರೈನ್ ಇಲ್ಲಿ ನಿಲ್ಲತ್ತೆ, ಎಷ್ಟೊತ್ತಿದ್ದು ನಿಲ್ಲತ್ತಿದು ಟ್ರೈನ್ ಕೇಳ್ತೀವಲ್ಲ, How long will the train stop here? How long will the train stop here? ದಯವಿಟ್ಟು ನನಗೋಸ್ಕರ ಕಾಯಬೇಡ, ಪ್ಲೀಸ್ ನಂಗೆ ವೆಯ್ಟ್ ಮಾಡಬೇಡ, ನನಗೆ ಲೇಟ್ ಆಗುತ್ತೆ ಬರೋದು ಅಂತೀವಲ್ಲ, Please don't wait for me. Please don't wait for me. ನಾನು ನಿನ್ನ ಜೊತೆ ಒಂದು ನಿಮಿಷ ಮಾತಾಡ್ಬೋದಾ? ಒನ್ ಮಿನಿಟ್ ಮಾತಾಡ್ಬೋದಾ? Can I talk to you for a minute? Can I talk to you for a minute? ನಿನ್ನ ಎಲ್ಲೋ ನೋಡಿದ್ದೀನಿ ಅಂತ ನನಗನ್ನಿಸ್ತಿದೆ, ನಿನ್ನ ಎಲ್ಲೋ ನೋಡಿದ್ದೀನಿ, ಎಲ್ಲ ಅಂತ ಗೊತ್ತಾಗ್ತಿಲ್ಲ ಅಂತೀವಲ್ಲ, I think I have seen you somewhere. I think I have seen you somewhere. ಮಾರ್ಕೆಟ್ಗೆ ಎಷ್ಟು ದೂರ, ಮಾರ್ಕೆಟಿಗೆ ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಕೇಳೋದಕ್ಕೆ How far is the market? How far is the market? ನಿನ್ನ ಧ್ವನಿ ಮಧುರವಾಗಿದೆ, ನಿನ್ನ ವಾಯ್ಸ್ ಇದೆಯಲ್ಲ ತುಂಬ ಸ್ವೀಟ್ ಆಗಿದೆ ಅಂತೀವಲ್ಲ, So your voice is very sweet. Your voice is very sweet. ಅವನು ಎಲ್ಲ ಹಣ ಕಳೆದುಕೊಂಡನು, ಅವನು ಗ್ಯಾಂಬ್ಲಿಂಗ್ ಮಾಡ್ತಾನೆ, ಅವನು ಶೇರ್ ಮಾರ್ಕೆಟ್ ಮೇಲೆ ಹಾಕೊಂಡಿದ್ದಾನೆ ದುಡ್ಡು, ಎಲ್ಲ ದುಡ್ಡನ್ನು ಕಳ್ಕೊಂಡ ಅಂತ ಹೇಳ್ತೀವಲ್ಲ, He lost all his money. He lost all his money. ನಿನ್ನ ಸಮಯ ಮುಗೀತು, ನಿನ್ನ ಟೈಮ್ ಓವರ್ ಆಯಿತು ಅನ್ನೋದಕ್ಕೆ Your time is up. Your time is up. ನಾನು ಈಗ ಬರಲಾರೆ, ನನಗೆ ಇವಾಗ ಬರೋಕ್ಕಾಗಲ್ಲ ಅಂತ ಹೇಳ್ತೀವಲ್ಲ, I can't come now. I can't come now. ಅವನಿಗೆ ಅವನ ಕೆಲಸ ಮಾಡಲು ಬಿಡು. Let him do his work. Let him do his work. ಇದರ ಬಗ್ಗೆ ನಂತರ ಯೋಚಿಸು, ಇದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡು ಅಂತೀವಲ್ಲ. ಇದು ಕೊನೆಯ ವಾಕ್ಯ, 102ನೇ ವಾಕ್ಯ, ಕೊನೆಯ ವಾಕ್ಯ. ಇದಕ್ಕೆ ಸರಿಯಾದ ಇಂಗ್ಲಿಷ್ ವಾಕ್ಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.